ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಅಂತಿದ್ದಂಗೆ ಪ್ರತಿಯೊಬ್ಬರಿಗೂ ಕುದುರೆ ನೆನಪಾಗುತ್ತೆ. ಇತಿಹಾಸ ಪ್ರಸಿದ್ಧ ಕುಣಿಗಲ್ ಹೆಸರು ಕೂಡ ಜೊತೆಯಲ್ಲಿ ಬರುತ್ತೆ. ಇದು ಪ್ರತಿಯೊಬ್ಬರ ಕನ್ನಡಿಗರ ಅಸ್ಮಿತೆ ಕೂಡ. ಇಂತಹ ಸ್ಥಳದಲ್ಲಿ ಸರ್ಕಾರ ಟೌನ್ಶಿಪ್ ಮಾಡಲು ಮುಂದಾಗಿದೆ. ಈ ವಿಚಾರವಾಗಿ ಹಲವಾರು ಮಾಧ್ಯಮದಲ್ಲೂ ಸುದ್ದಿ ಪ್ರಕಟವಾಗಿದೆ. ಇತಿಹಾಸ ಪ್ರಸಿದ್ಧ ಕುಣಿಗಲ್ ಸ್ಟಡ್ ಫಾರಂ ಅನ್ನ ಉಳಿಸೋದಕ್ಕೆ ಅಂತ ಹೋರಾಟ ಪ್ರಾರಂಭವಾಗಿದೆ. ಈ ಸಂದರ್ಭದಲ್ಲಿ ಈ ಹಿಂದೆ ಸಂಸದ ಡಿಕೆ ಸುರೇಶ್ ಕೆಲವು ಅಧಿಕಾರಿಗಳೊಂದಿಗೆ ಸ್ಟಡ್ ಫಾರಂಗೆ ಭೇಟಿ ನೀಡಿದ್ರು. ಆ ವಿಡಿಯೋಗಳ ಕೆಲವು ನಮ್ಮ ಬಳಿ ಲಭ್ಯವಿದೆ ನೋಡಿ.
ಸ್ಟಾಲಿಯನ್ಸ್ ಎರಡಿದೆ ಸರ್, ಟೂ ಸ್ಟಾಲಿಯನ್ಸ್ ಇದೆ, 70 ಫೀಮೇಲ್ ಹಾರ್ಸಸ್ ಇದೆ.
ನೋಡಪ್ಪ, ಯಾವ್ದಾರ ಕುದುರೆ ಪಕ್ಕ ನಿಲ್ಸ್ಬಿಟ್ಟು ಒಂದು ಫೋಟೋ ತೆಗ್ಸಪ್ಪ.
ಆ್ಯಂಡ್
ಇಲ್ಲಿ ಲೆಕ್ಕದ ಪ್ರಕಾರ
ನಮಗೆ ಒಂದು ಆಕ್ಚುಲಿ
ಇಲ್ಲಿರವೇ ಅಲ್ಲಿ ಮೇಯ್ತಾ ಇರೋದು.
1887.
1887 ಸರ್, 1887ನೇ ಇಸ್ವಿನಲ್ಲಿ. ಇದು ಎಲ್ಲ ಟೀಕ್ ಸರ್. ಇದು ಇದು ಎಂಚಲ್ಲಿ ಒಂದು ಎರಡು ರೋ ಇದೆ, ಬ್ಲ್ಯಾಕ್ ಟೈಲ್ಸ್ ಒಂದು.
All teak
ಇನ್ನೊಂಚೂರು ಹಿಂದೆ ಬಾ.
ಇದು ಎಲ್ಲ every horse have name.
teak
ಎಲ್ಲ ಕುದುರೆಗೂ ಹೆಸರು. ಮಿನಿಮಮ್ 8 ಜನರೇಷನ್ ಟ್ರೇಸ್ ಮಾಡಲಿಲ್ಲ ಅಂತಂದರೆ ರೇಸಿಂಗಿಗೆ ಪರ್ಮಿಷನ್ ಕೊಡೋಲ್ಲ. ಸೊ ಅದು DNA typing ಮಾಡಿ ಮೈಕ್ರೋಚಿಪ್ ಹಾಕಿ ಪಾಸ್ಪೋರ್ಟ್ ಇಶ್ಯೂ ಮಾಡ್ತಾರೆ.
ಎಲ್ಲಿಂದ? ಅಲ್ಲಿಂದ.
ಅಲ್ಲ, ಅದು Stud Book Authority of India ಅಂತ ಹೇಳಿದೆ ಸರ್ ಬಾಂಬೆಲಿ. ಅವರು they control breeding, ಅವರು ಇಂಡಿಯಾದಲ್ಲಿ ಬ್ರೀಡಿಂಗ್ ಕಂಟ್ರೋಲ್ ಮಾಡ್ತಾರೆ
ಈಗ ಇದೆಲ್ಲ ರೇಸ್ ಹೋಯ್ತದಲ್ಲ, ಒಂದು ರೇಸ್ಗೆ ಎಷ್ಟು ಕುದುರೆ ಬೇಕು?
ಸರ್. ಒಂದು ದಿನದಲ್ಲಿ ನಾರ್ಮಲಿ 7ರಿಂದ 8 ರೇಸ್ ಆಗುತ್ತೆ. ಈಚ್ ರೇಸಲ್ಲಿ ಮಿನಿಮಮ್ 8 ಇರಲೇಬೇಕು ಒಂದು ರೇಸ್. That means 8 into 8 by 8 ಅಂದರೆ 64, 54 horses minimum participation ಇರುತ್ತೆ.
ಕುದುರೆ ಟೈಮ್ ಬರ್ತಾರೆ, ಕುದುರೆ ಬೀಳಿಸ್ತಾರೆ.
ಇಲ್ಲ ಸರ್, ಕುದುರೆ ಟೈಮಿಂಗ್ ಮೇಲೆ ಅಷ್ಟೇ. ಅದು ಡಿಸ್ಟೆನ್ಸ್ ಬೇರೆ ಚೇಂಜ್ ಇರುತ್ತಲ್ಲ ಸರ್, 6 furlong 7 furlong 8.
ಅಲ್ಲಪ್ಪ, ಕುದುರೆಗಳು ಅವ್ರವ್ರ ಕುದುರೆ ತಾನೇ ತರ್ತಾರೆ.
ಹೌದು, ಅದೆಲ್ಲ ರೇಸ್ ಕೋರ್ಸಲ್ಲೇ ಇರುತ್ತೆ ಸರ್. ಇಲ್ಲಿಂದ ಹೋಗಲ್ಲ, ಇಲ್ಲಿಂದ ಹೋಗಲ್ಲ.
ಹಾಂ
ಇಲ್ಲಿಂದ ಹೋಗಿದ್ದ ಟ್ರೈನಿಂಗ್ ಒಂದ್ಸರಿ 2 ಇಯರ್ಸ್ ಅಲ್ಲಿ ಹೋದ್ರೆ ಮತ್ತೆ ಅಲ್ಲೇ ಇರುತ್ತೆ, 5-6 ಇಯರ್ಸ್ವರೆಗೂ ಅಲ್ಲೇ ಇರುತ್ತೆ, ಮತ್ತೆ ಇಲ್ಲಿ ವಾಪಸ್ ಬರಲ್ಲ, ವಾಪಸ್ ಬರಲ್ಲ.
ಹಾಂ ವಾಪಸ್ ಬರಲ್ಲ.
ಹಾರ್ಸಸ್, ರನ್ನಿಂಗ್ ಹಾರ್ಸಸ್ ಎಲ್ಲ ಟರ್ಫ್ ಕ್ಲಬ್ಬಲ್ಲೇ ಇರುತ್ತೆ ಸರ್.
ಟರ್ಫ್ ಕ್ಲಬ್ಬಲ್ಲಿ
ಬೆಂಗಳೂರು, ಬಾಂಬೆ, ಮೈಸೂರು, ಪೂನಾ, ಕಲ್ಕತ್ತಾ.
ಯಾವ್ದು ಚೆನ್ನಾಗಿರೋದು?
ಎಲ್ಲಿ ಸರ್ ಇವಾಗಲೇ ಸರ್? ಬೆಂಗಳೂರಲ್ಲ ಸರ್,
ಅಲ್ಲ, ಇಂಡಿಯಾದಲ್ಲಿ
ಇಂಡಿಯಾದಲ್ಲಿ stud farm Usha stud farm ಅಂತೇಳಿ ಇದೆ ಒಂದು ಇದರಲ್ಲಿ.
ಫಾರ್ಮ್ ಅಲ್ಲ ಇದು, ರೇಸ್
Racing Bombay sir, Bombay ಇದೆ RWITC. Number of stables ಕಡಿಮೆ ಇದೆ, ಬರೀ 700 ಸ್ಟೇಬಲ್ಸ್ ಇದೆ. ಅಂಡ್ ಟ್ರ್ಯಾಕ್ ವಿಡ್ತು ಬರೀ 2000 ಮೀಟರ್ಸ್, ಅವ್ರದ್ದು 2800 ಮೀಟರ್ಸ್. ಏರಿಯಾ ದೊಡ್ಡದಲ್ಲ ಸರ್.
ಈಗ ಒಂದ್ಸಲ ಇಲ್ಲಿಂದ ಕುದುರೆ ತಗೊಂಡ್ರೆ ಮತ್ತೆ ಬೈ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಂತಾರ?
ಹಾಂ ಅಷ್ಟೇ, ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ ಅಷ್ಟೇ.
They have to by ಅಲ್ಲ?
They have to buy, ನಾವು
ಆಯ್ತು.
ಸೇಲ್ ಮಾಡೋದಷ್ಟೇ ನಿಮ್ಮ ಜಾಬ್.
ಸೇಲ್ ಮಾಡೋದಷ್ಟೇ sir.
ನಾವು ತಗೊಂಡೋಗಿ ರೇಸ್ ಬಿಟ್ಕೋಬೇಕಲ್ಲ ನಾವು.
ನಿಮಗೆ ಪ್ರಾಫಿಟಬಿಲಿಟಿ ಹೆಂಗಿದೆ ಇಲ್ಲಿ?
Sir, we are losing about 2-3 crores every year. ನಮ್ಗೆ ಆಪರೇಷನ್ಸ್ ಕಾಸ್ಟಲ್ಲಿ we are losing money.
ಎಷ್ಟಾಗುತ್ತೆ ಆಪರೇಷನ್ ಕಾಸ್ಟ್?
ಒಂದು 12 ಕ್ರೋರ್ಸ್ ಆಗುತ್ತೆ.
ಸೇಲ್ಸು?
ಒಂದು 8-9.
ಸಾಹೇಬ್ರಿಗೆ Kimberley world champion.
Famous stallion sir Kimberley ಅದು ಆಲ್ ಓವರ್
Kimberley ಕುದುರೆ ಫೇಮಸ್ಸು. ಇಲ್ಲ, ಇದ್ರ ಜೊತೆಗೆ ಮಾಡ್ಬೋದಾ?
ಕೂಡ ಬೆಟ್ಟಿಂಗ್ ಕಂಡಕ್ಟ್ ಮಾಡ್ಕೊಂತಾರೆ.
ಹೆಂಗೆ, ಎಷ್ಟು ರೇಸ್?
50 ರೇಸಸ್ ನಡೀತದೆ.
ಒಂದು ವರ್ಷಕ್ಕೆ 50?
50 50, 50ರಿಂದ 55 ಅಷ್ಟೇ.
UGD 3 ಎಕರೆ ಕೊಟ್ಟಿದ್ದೀವಲ್ಲ, ಅದು ಇಲ್ಲೇ ಜಾಗ ಹೋಗ್ತದೆ ಇಲ್ಲಿ.
50 to 55 ಅಷ್ಟೇ ಮಾಡೋಕ್ಕಾಗುತ್ತೆ ಸರ್. ಇಲ್ಲ, ಟ್ರ್ಯಾಕ್ ಗ್ರಾಸ್ ಹೊರಟೋಗ್ಬೇಕಲ್ಲ, ಗ್ರಾಸ್ ಮೇಲೆ ಓಡಬೇಕಲ್ಲ ಸರ್ ಅದು.
ಇಲ್ಲೇ ಹೋಗ್ಬೋದು, ಇಲ್ಲಿಂದಲೂ ಹೋಗ್ಬೋದು.
ಗ್ರಾಸ್ ಮೇಲೆ ಓಡಬೇಕು ಅಷ್ಟು.
ಆ ಎಲ್ಲ ಪೈಪ್ ಲೈನ್ ಎಲ್ಲ ಮಾಡೋದು ಈಗ ಅದೊಂದು STP plan ಮಾಡ್ಬೇಕು.
60 kilometre ಸ್ಪೀಡಲ್ಲಿ ಓಡ್ಬೇಕಾದ್ರೆ ಗ್ರಾಸ್ ಕಿತ್ಕೊಂಡ್ಬಂದ್ಬಿಡ್ತಾರೆ. ಒನ್ ವೀಕ್ ರೆಸ್ಟ್ ಕೊಡಲೇಬೇಕಾದ್ರೆ ಮತ್ತೆ ವಾಪಸ್ ಗ್ರೋ ಆಗಲಿ.
ನಿಮ್ಮ ಯೋಗಕ್ಷೇಮ ಕಾಪಾಡ್ತೀವಿ, ತಲೆ ಕೆಡಿಸ್ಕೋಬೇಡ.
ಫಾರಂ ಉಳಿಬೇಕಣ್ಣ, ಫಾರಂ ಉಳಿಬೇಕು.
ಆಗ್ಬೋದಲ್ಲ? ಎಲ್ಲ ಉಳಿಬೇಕು, ನೀವು ಉಳಿಬೇಕು.
ಇತಿಹಾಸ ಇತಿಹಾಸ ಮತ್ತು
ನಿಮ್ಗೆ ತೊಂದರೆ ಆಗ್ದಂಗ್
ನಿಮ್ಮಿಂದ ನಾವು ಎಲ್ಲರೂ ಉಳ್ಕೋತೀವಿ.
ನಿಮ್ಗೆ ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಳ್ಳೋಣ, ತಲೆ ಕೆಡಿಸ್ಕೋಬೇಡಿ. ಹಾ.
ಫಾರಂ ಉಳಿಸಿ ಸರ್.
ಈ ಫಾರಂ ಉಳಿದ್ರೆ ಇಡೀ ಇತಿಹಾಸದಲ್ಲೇ ಪ್ರಸಿದ್ಧವಾದಂತ ಪ್ಲೇಸ್ ಆಗುತ್ತೆ.
ಆಯ್ತು, ನಿಮ್ಗೆ ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಳ್ಳೋಣ, ಆಗ್ಬೋದಲ್ಲ?
ಪ್ರಸಿದ್ಧ ಫಾರಂ. ಓಕೆ ಅಣ್ಣ, ಸರಿ.
ಓಕೆ.
ಯಾವ ಬಂದಿದೆ?